ಸ್ನೇಹಿತರೆ ನಮಸ್ಕಾರ. ನಮ್ಮ ಹರಿಸಂದ್ರ ಹತ್ತಿರ ರಾವಿಶಿಂಗ್ ಅಂತ ಒಂದು ರೆಸಾರ್ಟ್ಸು, ಇಲ್ಲಿ ಹಾವಿದೆ ಅಂತ ನನಗೊಂದು ಕರೆ ಬಂದಿದೆ. ಬನ್ನಿ ನೋಡೋಣ ಅಲ್ಲಿ ಯಾವ ಹಾವು ಇದೆ ಅಂತ. ಮತ್ತು ಇಲ್ಲಿ ನಾನು ನೋಡ್ಕೊಂಡು ಬರ್ತಾ ಇದ್ದೀನಲ್ಲ, ಸಖತ್ತಾಗಿದೆ ಮಾತ್ರ ಆ ಪ್ಲೇಸು. ಯಾರನ್ನ ಫ್ಯಾಮಿಲಿ ಅಂದರೆ ಒಂದು ಎಂಜಾಯ್ ಮಾಡಬೇಕಂತ ಬಂದರೆ ಇದು ಒಳ್ಳೆ ರೆಸಾರ್ಟು. ಬನ್ನಿ ಇಲ್ಲಿ ಎಂಜಾಯ್ ಮಾಡ್ಬೋದು. ಬನ್ನಿ ಈಗ ಹೋಗಿ ನೋಡೋಣ. ಮತ್ತು ಇಲ್ಲಿ ಪ್ಲೇಸ್ಗಳು, ಕೆಲವು ಪ್ಲೇಸ್ಗಳು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಇಲ್ಲಿ ಭಾಳ ಚೆನ್ನಾಗಿದೆ. ಬನ್ನಿ ಹಂಗೆ ಹೋಗ್ತಾ ನಿಮ್ಮನ್ನು ತೋರಿಸ್ಕೊ ಹೋಗ್ತೀನಿ.
ನಿಜವಾಗ್ಲೂ ಈ ಗೇಮ್ ನಂಗೆ ತುಂಬ ಇಷ್ಟ ಆಯಿತು ಮತ್ತು ತುಂಬ ಲಾಂಗ್ ಇದೆ ಇದು. ಒಳ್ಳೆ ಫೀಲ್ ಇದೆ ಸ್ನೇಹಿತರೆ, ಸಖತ್ತಾಗಿ ಇಷ್ಟ ಆಯಿತು.
ನೀರ್ ಎತ್ಕೊಂಡು ಇಲ್ಲಿ ಆಸ್ ಬಂದು ಹಿಂಗ್ ಬತ್ತು, ಇಲ್ಲಿಂದ ಗಿಡದಿಂದ ಮಾನ್ ಮರ್ತಕ್ ಹೋಯ್ತು. ಅಲ್ಲೊಂದ್ ಕಪ್ಪೆ ಇತ್ತು, ನುಂಗ್ಬಿಡ್ತು.
ಕಪ್ಪೆ ನುಂಗ್ಬಿಟ್ಟದಂತೆ.
ಅಲ್ಲೇ ಸುಮಾರು ಹೊತ್ತಿತ್ತು, ಒಂದ್ ಅರ್ಧ ಗಂಟೆ ಇತ್ತು ಅಲ್ಲೇನೆ.
ಹಾಂ,
ಇಲ್ಲಿ ಅಲ್ಲಿಂದ ನೋಡಿ ಇಲ್ಲಿ
ಹುಡ್ಕೋಯ್ತು ಅಲ್ಲ, ಎಲ್ಲ ಅದೇ ಕಲ್ಲದ ಅಲ್ಲಿ.
ಏಕ ಕಲ್ ಜೋಡ್ಸಿರವ ಕಣಣ್ಣ ಅವಾಗ.
ಇಲ್ಲಿ.
ಏಕ
ಅವು.
ಮತ್ತೆ.
ಏನೋ ತಿಂದಾಯ್ತು ಅದು.
ಕಪ್ಪೆ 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 ಹಿಡ್ಕೊಂಡಿತ್ತು, ಕಪ್ಪೆ ಹಿಡ್ಕೊಂಡು
ಈಗ ಅಲ್ಲೇ ಕಪ್ಪೆ ನುಂಗ್ತಲ್ಲಿ ನಾವು ಬರ್ತಾವು.
ನೀವು ನೋಡ್ಕೋಬೇಕಾಯ್ತು, ಬಿಡಬಾರ್ದಾಯ್ತು ಹಂಗೆ.
ಬತ್ತಿತ್ತು. ಅಯ್ಯೋ,
ಈಗ ಹಾವು ನೋಡಿದ ತಕ್ಷಣ ಅಲ್ಲೇ ಐತೆ ಅಂತ ನಾವು ಆ ಗಮನದಲ್ಲೇ ಇರಬಾರ್ದು. ಅದನ್ನು ನಾವು ಕೆಳಗಡೆ ಮೇಲ್ಗಡೆ ಮೂರು ಕಡೆ ನಿಂತ್ಕೊಬಿಟ್ರೆ ಅದೆಲ್ಲೂ ಹೋಗಲ್ಲ. ಆವಾಗ ನಾವು ಬಂದರೆ ಈಸಿ ಆಯ್ತದೆ ಹಿಡಿಯೋಬಿಡುತ್ತೆ.
ಅದು ಅಲ್ಲಿಂದ ಬಂದಿ ಅಣ್ಣ, ಅಲ್ಲಿತ್ತು ಚೆನ್ನಾಗಿ ಹಿಡಿಬೋದಿತ್ತು ಆರಾಮಾಗಿ.
ಅದು ಧೈರ್ಯ ಬರ್ಬೇಕಣ್ಣ ಇವಾಗ.
ಅಲ್ಲಲ್ಲ, ದೂರದಿಂದ ನೋಡ್ಕೋಬೇಕು, ಹತ್ತಿರ ಹೋಗೋದು ಬೇಡ. ಅದು ದೂರದಿಂದ ನೋಡ್ಕೋತಾ ಇದ್ರೆ ಈಗ ಏನಾಗುತ್ತೆ ಅಂದರೆ, ಸಿಗಲಿಲ್ಲ ಅಂದರೆ ನಿಮ್ಗಳಿಗೆ ಒಂದು ಭಯ ಉಂಟು, ಅದು ಹಂಗೆ ಇದ್ಬಿಡ್ತದೆ ಅದು.
ಇಲ್ಲಿ ಇನ್ ಯಾರ್ಕ್ ಬತ್ತಲ್ಲ, ಇವ್ನು ಎತ್ತಾಗ ಹೋಯ್ತು ಅಂತ. ನಮ್ಗೆ ಅದೇ ಒಂದ್ ಚಿಂತೆ ಉಟ್ಕೊಂಡ್ಬಿಟ್ಟದೆ ಅಣ್ಣ ಇಲ್ಲಿ ಕೆಲಸ ಮಾಡ್ತೀವಿ.
ನೋಡ್ಕೋಬೇಕು ಅದು.
ನಮ್ಗೆ ಚಿಂತೆ, ನಮ್ಗೆ ಬ್ಲ್ಯಾಕ್ ಚೇಂಜ್ ಮಾಡ್.
ಅವ್ರು ಈ ಕಸ ಗುಡ್ಸ್ಕೊಳಕ್ ಭಯ ಅವ್ರಿಗೆ ಈಗ.
ಕಸ ಗುಡ್ಸೋದಿರ್ಲಿ ಅಣ್ಣ, ಇದು ಒಳಗೆಲ್ಲ ನುಗ್ಗಿ ಅಂಬಲ ಕುಯ್ತೀವಿ, ಕಸ ಎಲ್ಲ ಕೀಳ್ತೀವಿ, ಸತ್ತೆ ಎಲ್ಲ ಕೀಳ್ತೀವಿ.
ನೋಡೋಣ ಈಗ.
ಮತ್ತೆ ಯಾಕೆ ಬಿಟ್ರಿ ನೋಡ್ಕೊಳ್ದೆ?
ಹಿಡ್ಕೊ ಕುತ್ಕೋಬೇಕಿತ್ತು ನಾನು, ಸೊಡೆ ಎತ್ಕೊಂಡ್ ಬಂದಿದ್ದು ಆವ.
ಮ್ಯಾಲಿಂದ ಹೋಗಿಲ್ವಾ?
ನಾನೇ ನೋಡಿದ್ದದನ್ನ, ನಾನೇ ಜಾಸ್ತಿ ಭಯ ಪಟ್ಕೊಂಡಿರೋದು ಇವಾಗ ನಾನೇನೆ. ಒಂದ್ ಕೆಲಸ ಮಾಡಕ್ಕೆ ಇಷ್ಟ ಇಲ್ಲ ಇವತ್ತು.
ಒಟ್ನಲ್ಲಿ ಮರದ ಕೆಳಗಡೆ ಬರ್ತಾ ಅದು
ಇಲ್ಲೇ ಬತ್ತಣ, ಯಾವ ಸತ್ತೆ ನೋಡ್ಬೋದ ಈ ಪಾಪ ಸತ್ತೆಲಿ.
ನನ್ನ ಪ್ರಕಾರ ಅಣ್ಣ ಮುಂದೆ ಹೋಗಿರ್ತದೆ.
ಕೆಳಗಡೆ
ಇಲ್ಲಿ ಇಲ್ಲಿ ಈ ಸುತ್ತಲಿ.
ಅಲ್ಲಿ
ಹಾಂ,
ಇಲ್ಲಿ ಇಷ್ಟಲ್ಲ ಇಷ್ಟಲ್ಲ
ಇಲ್ಲಿ. ಹಾಂ, ಇಲ್ಲಿ ಇಷ್ಟೇ.
ನೀರು.
ಏನು ತೊಂದರೆ ಇಲ್ಲ ಅಲ್ವಾ? ಇಲ್ಲ ಉಂಡಾರು ಇಲ್ಲೇ ಐತೆ.
ಆಯ್ತಾ
ಹಾಂ
ಅಂಜನಪ್ಪ, ಬಾ, ಆಯ್ತು.
ಸ್ನೇಹಿತರೆ ನೋಡಿ, ಇಷ್ಟೆಲ್ಲ ಈಗ ಸರ್ಚ್ ಮಾಡಿದ್ದು ನಾನು.
ಮುಂದೆ ಹೋಗೋಣ.
ನೋಡಿ ಇಷ್ಟೆಲ್ಲ ಜಾಗ ನೋಡಿ ಇದು ಮಾಡಿದ್ದೀನಿ.
ಎಲ್ಲದಣ್ಣ? ಹಾಂ
ಪೂರ್ತಿ ಇರೋದ್ರಿಂದ ನೋಡಿ ಇಲ್ಲ ಐತೆ. ಇಲ್ಲ ಐತೆ, ಕಾಣಿಸ್ತೈತಾ?
ಹಾಂ, ಅಲ್ಲಿ ಒಳಗಡೆ ಇದೆ.
ಹ್ಞೂ ಕಾಣಿಸ್ತಾ?
ಓಹೋ, ಆ ದೊಡ್ಡ ಅಷ್ಟು ದೊಡ್ಡದಿಲ್ಲ ಅದು. ಈಗ
ಹ್ಞೂ
ಆವದೇ ಇಲ್ಲೇ ಕಲ್ಕಿತ್ ಹಾಕಿದ್ರೆ ಅವ್ರು ಹಾವು ಹಿಡ್ಕೊ ಹೋಯ್ತಾರೆ. ಈಗ ಅವ್ರು ಕಲ್ಕಿತ್ ಹಾಕೊಂಡು ಹಾವು ಅಂಗಡಿ ಆಗೈತದೆ ಒಬ್ರು. ಆಗಲ್ಲ, ಯಾರು ಒಬ್ರು ಕಳ್ಸ, ಆಂಜನಪ್ಪ ಕಳ್ಸ.
ಆ ಕಲ್ಲು ಬರುತ್ತೆ ನೋಡಿ ಈಗ.
ಅಲ್ಲ ಐತಣ್ಣ.
ಹಾಂ ಇದೆ, ಈಗ ಸಿಕ್ಕಿತು.
ನಾ ಕತೆ
ಹಾಂ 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 ಸಿಕ್ತು, ತಗೊಳ್ಳಿ ಇದು.
ಯಾರು ಇಲ್ಲ, ಆಂಜನಪ್ಪನ ಕರಿ.
ಹಾಂ
ಹೋಗೋಣ, ಮೇಲೆ ಮೇಲೆ ಹೋಗೋಣ.
ಓ, ಕಪ್ಪೆ ನುಂಗದೆ. ಹಾಂ, ಚೆನ್ನಾಗಿದೆ.
ನೋಡಿದ್ರಾ?
ಏ ಗುರು ಸರ್ ಕರಿ ಮುಂದಕ್ಕೆ.
ಕೊನೆಗೂ ಫೈನಲ್ ಟಚ್ಚಲ್ಲಿ ನೋಡಿ ಮಣ್ಣುಗುಡ್ಡ ಈಗ ಬೀಳ್ತೈತೆ. ಫೈನಲ್ ಟಚ್ಚಲ್ಲಿ ಈ ಹಾವು ರಕ್ಷಣೆ ಕೂಡ ಆಯಿತು. ನೋಡಿ ಎಷ್ಟು ಅಂದರೆ ರೆಸಾರ್ಟ್ಗಳು ಖಂಡಿತ ಈ ಥರ ಇರಬೇಕು. ಆದರೆ ನೀವು ಅಲ್ಲಿ ಒಂದು ಇಲಿ ಒಂದು ಕಪ್ಪೆ ಕಾಣಿಸ್ಕೊಂಡಾಗ ಅದು ಬರ್ದಿರೋ ಥರ ಏನಾದರೂ ಒಂದು ನೀವು ಸೇಫ್ಟಿ ಮಾಡ್ಕೋಬೇಕು. ಯಾಕೆ ಅಂತಂದರೆ ನೋಡಿ ಇಲ್ಲಿ ಕಪ್ಪೆ ಕೂಡ ತಿಂದಿದೆ ಇದು ನೋಡಿ, ಸಖತ್ ರ್ಯಾಶ್ ಇದ್ದಾನೆ.
ಒಂದಲ್ಲಿ ಡಬ್ಬ ಇಸ್ಕೊ.
ಮತ್ತು ಇಲ್ಲಿ ನಾನು ಯಾಕೆ ಇಷ್ಟೊಂದು ರಿಸ್ಕ್ ತೊಗೊಂಡು ಹಿಡಿಬೇಕಾಯಿತು? ಏನಾದರೂ ರೆಸಾರ್ಟ್ ಅಂತ ಅಂದರೆ ತುಂಬ ಸ್ಪೇಸ್ ಇರ್ತದೆ, ಎಲ್ಲಾದರೂ ಹೋಗ್ಬೋದಾಯ್ತದು ಅಂತ ನೀವೆಲ್ಲ ಅನ್ಕೋತೀರ. ಆದರೆ ಇಲ್ಲಿ ವರ್ಕ್ ಮಾಡೋರು ತುಂಬ ಜನ ಇದ್ದಾರೆ. ನಿಮ್ಗೆ ಇಲ್ಲೇ ತೋರಿಸ್ತೀನಿ, ರೈಟ್ ಸೈಡಲ್ಲಿ ತೋರಿಸ್ತೀನಿ, ಈ ಸೈಡ್ ಆ್ಯಂಗಲ್ ನೋಡಿ ಎಷ್ಟು ಜನ ಅವರೇ ನಿಧಾನ ನೋಡಿ. ಇಲ್ಲೂ ಕೂಡ ಅವರೇ ಎಲ್ಲ ವರ್ಕರ್ಸ್ ನಿಧಾನ. ಮತ್ತು ಮೇಯ್ನಾಗಿ ಇವ್ರ ಸೇಫ್ಟಿ, ಇವ್ರಿಗಿಂತ ನಮ್ಮ ಈ ಜನರು ಇರ್ತಾರಲ್ಲ ವರ್ಕರ್ಸ್, ಅವ್ರ ಸೇಫ್ಟಿ. ಇವ್ರ ಸೇಫ್ಟಿ ಯಾಕಂತ ಅಂದರೆ ಇಲ್ಲಿ ಕೆಲವು ಗುಂಪಲ್ಲಿ ಭೂಪ್ರು ಇರ್ತಾರೆ, ಅಂದರೆ ಫಸ್ಟು ದೊಣ್ಣೆ ಎತ್ಕೊ ಒಡೆಯೋರು ಇರ್ತಾರೆ, ಅವರಿಂದ ಈ ಸೇಫ್ಟಿ, ಮತ್ತು ಈ ಹಾವಿಂದ ಜನರಿಗೆ ಸೇಫ್ಟಿ. ಅದಕ್ಕೆ ಈ ಹಾವನ್ನ ಇಷ್ಟೊಂದು ರಿಸ್ಕ್ ತಗೊಂಡು ಈ ಜಾಗದಲ್ಲಿ ನಾನು ಸಂರಕ್ಷಣೆ ಮಾಡಿದ್ದೆ. ತುಂಬ ರಿಸ್ಕ್ ತಗೊಂಡೆ ಮಾತ್ರ ಈ ಜಾಗದಲ್ಲಿ. ಮತ್ತು ಹೆಲ್ಪ್ ಮಾಡಿದ್ದಂದರೆ ನಮ್ಮ ಬ್ರದರ್ ಇವರೊಬ್ಬರೇ, ಕುಮಾರ್ ಅಂತ
ಸರಿ ರೀ.
ಅವರು. ಮತ್ತು ಇವ್ರು brother, thank you so much.
ಅಲ್ಲಿ ಅಲ್ಲ ಅಣ್ಣ, ಅಲ್ಲಿ ಹಿಡ್ಕೊಬತ್ತೀರಾ
ಯಾಕೆಂದರೆ ತುಂಬ ಜನ ಕೇಳಿದೆ, ಮಾಡಲಿಲ್ಲ ಯಾರು ಹೆಲ್ಪ್ ನನಗೆ. ಮಾಡಾಯಿತು, ಒಂದು ಪ್ಯಾಕ್ ಮಾಡಿ ಸೂಟೇಬಲ್ ನೇಚರ್ ಕೂಡ ಇದನ್ನು ರಿಲೀಸ್ ಮಾಡೋಣ ಬನ್ನಿ ಈಗ. ಹೋಗೋಣ. ಬಾಯ್. ಟಾಟಾ. ನಿಮ್ಮ ಹೆಸರು?
ಅಣ್ಣ? ಬೈರ
ಬೈರ. ಬೈರ ನಾನು ಏನು ಹೇಳಿದೆ, ದೂರ ಹೋಗಿರಲ್ಲ, ಇಲ್ಲೇ ಇರ್ತದೆ.
ದೂರ ಇರಲ್ಲ, ಇಲ್ಲೇ ಇರ್ತದೆ ಅಂತ ಬೇರೆ ರಿಸ್ಕ್ ತಗೊಂಡ್ರಿ.
ಮತ್ತು ಹಾಂ
ಬೇರೆ ಆಗಿದ್ರೆ ಬಿಟ್ಬಿಟ್ಟು ಹೊಂಟೋಗೋರು. ಆದ್ರೂ ಮುಂದೆಗಡೆ ಹುಡುಕಿ ಹೋಗಿದೆ.
ಮಾಡಲೇಬೇಕು, ಯಾಕೆಂದರೆ ನಾವು ಅವ್ರು ನಮ್ಮ ನಂಬಿಕೆ ಇರೋದ್ರಿಂದ ನಮ್ಮನ್ನ ಕರೆಸಿರ್ತಾರೆ, ನಾವು ಅವ್ರ ನಂಬಿಕೆನ ಉಳಿಸ್ಬೇಕಲ್ವಾ.
ಹ್ಞೂ,
ಪಾಪ ಇವರು ಹೇಳ್ತಾಯಿದ್ರು ನಾಳೆ ನಾನು ರಜೆ ಹಾಕ್ಬಿಡ್ತೀನಿ,
ಇಲ್ಲ, thanks ಅಣ್ಣ, ನಿಮ್ಗೆ ತುಂಬಾ thanks ಅಣ್ಣ.
thank you, thank you sir.
ನನ್ಗೆ ಬೆಳಗ್ಗೆಯಿಂದ ಇದ್ದೇನೆ ಕಣಣ್ಣ.
ಟೆನ್ಷನ್ ಆಗ್ಬಿಟ್ಟು
ಇಲ್ಲಿ ಬಂದ ತಕ್ಷಣ ನಾನು ನೀರ್ ಬಾಟ್ಲಿ ಎತ್ಕೊಂಡು
ಸಿಕ್ಕಾಪಟ್ಟೆ ಭಯ ತಗೊಂಡ್ಬಿಟ್ಟಿದ್ರು ಅವರು. ಇನ್ನೊಬ್ರು ಹತ್ರಕ್ಕೆ ಬರಲಿಲ್ಲ.
ಹಾಂ ಹಾಂ
ಬಂದೆ, ಬಂದ ತಕ್ಷಣ ಅಡ್ಲ ಬಂದ್ಬಿಡ್ತು. ನನ್ಗೆ ಯಾರನ್ನು ಕೂಗಕ್ಕೂ ಭಯ ಬರ್ತಾ ಇಲ್ಲ ನನ್ಗೆ.
ಹಾಂ
ಬಂದು ಒಬ್ರು ಇರ್ಲಿಲ್ಲ ಇಲ್ಲಿ. ಅದ್ ಹೋದ್ಮೇಲೆ ಮುಂದಕ್ಕೆ ಪಾಸ್ ಆಗಿ ಇಲ್ಲಿರೋರ್ನ ಕೆಲಸ ಮಾಡೋರ್ನ ಕೂಗಿ ಸದ್ದು ಮಾಡ್ದೇನೆ ನಿಂತಿದ್ದೀನಿ. ಒಬ್ಳೆ ಇಷ್ಟು ಧೈರ್ಯ ಮಾಡಿದೀನಿ ಅಂದ್ರೆ ನನಗೆ ಗೊತ್ತಿಲ್ಲ.
ನಾಳೆ ಬೇರೆ ರಜೆ ಹಾಕ್ಬಿಡ್ತಾ ಇದ್ದೀನಿ,
ನಾಳೆ
ತಿರುಪತಿ ಬೇರೆ ಹೋಗ್ಬೇಕಾಯ್ತು ಅವರು.
ಬರಲ್ಲ. ಆಯ್ತಾ? ಹಾಂ, ಖುಷಿ ಆಯ್ತಾ ಸರ್ ನಿಮಗೆ?
ನಮಗ್ ಖುಷಿ ಆಯ್ತು ಸರ್.
ಹೇಗೆ ಅನಿಸ್ತು
ನಾವ್
Ravishing retreat Harisandra.
ಎಲ್ಲರಿಗೂ ಜಯ.
ಸರಿ, ಹೋಗಿ ಬನ್ನಿ, ಆಯಿತು. ಒಳ್ಳೆ ನೇಚರು, ಒಳ್ಳೆ ಜಾಗ. ಹಾಂ, ನಿಮ್ಗೆ ಇಲ್ಲಿ ಯಾರು ನಮ್ಮ ಥರ ಶತ್ರುಗಳಿರಲ್ಲ, ಆರಾಮಾಗಿರ್ಬೋದು ನೀವು ಇಲ್ಲಿ. ಓಕೆನಾ ಸ್ನೇಹಿತರೆ? ನಮ್ಮ ರೆಸಾರ್ಟಲ್ಲಿ ಈಗ ಜಸ್ಟ್ ತಾನೇ ರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ.